ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯಲ್ಲಿ ಸಿಪಿ ಯೋಗೇಶ್ವರ್ ಸೋಲ್ತಾರ? ಫಲಿತಾಂಶಕ್ಕೂ ಮೊದಲೇ ಸಿಪಿ ಯೋಗೇಶ್ವರ್ ತಮ್ಮ ಸೋಲನ್ನು ಒಪ್ಪಿಕೊಂಡ್ರ? ಚನ್ನಪಟ್ಟಣದಲ್ಲಿ ನಿಜಕ್ಕೂ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರ? ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಖಾನ್ ಹೇಳಿಕೆಯಿಂದ ನಿಜಕ್ಕೂ ಕಾಂಗ್ರೆಸ್ಸಿಗೆ ಹಿನ್ನಡೆಯಾಗಿದೆಯಾ? ಜಮೀರ್ ಅಹಮದ್ ಖಾನ್ ಹೇಳಿಕೆಯಿಂದ ಕಾಂಗ್ರೆಸ್ಸಿಗೆ ಸೋಲಾಗುತ್ತಾ? ಹಾಗಾದರೆ ಯೋಗೇಶ್ವರ್ ಮಾತಿನ ಹಿಂದಿನ ಮರ್ಮ ಏನು? ಉಪಚುನಾವಣೆ ಮುಗಿದ ಮರುದಿನ ಅಂದರೆ ನಿನ್ನೆ ಸಿಪಿ ಯೋಗೇಶ್ವರ್ ಕೊಟ್ಟಿರುವಂತಹ ಹೇಳಿಕೆ ಚನ್ನಪಟ್ಟಣ ರಾಜಕೀಯ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಕಾರಣ ಏನು ಅಂತ ಹೇಳಿದ್ರೆ, 2028ರ ವಿಧಾನಸಭಾ ಚುನಾವಣೆಗೆ ಮುನ್ನುಡಿಯಾಗಿ ಬರ್ತಾ ಇರುವಂತಹ ಫಲಿತಾಂಶಗಳಿದು ಅಂತೇಳಿ ಜನ ಭಾವಿಸಿರುವ ಹಿನ್ನೆಲೆಯಲ್ಲಿ ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟಂತೆ ಯೋಗೇಶ್ವರ್ ಮತದಾನ ಮುಗಿದ ಮರುದಿನ ಫಲಿತಾಂಶ ಬರುವುದಕ್ಕೆ ಮೊದಲೇ ಕೊಟ್ಟಂತಹ ಹೇಳಿಕೆ ಸಹಜವಾಗಿಯೇ ಕುತೂಹಲವನ್ನು ಇನ್ನಷ್ಟು ಹೆಚ್ಚಳ ಮಾಡಿದೆ. ಯೋಗೇಶ್ವರ್ ಅವರ ಹೇಳಿಕೆಯನ್ನೇ ಆಧರಿಸಿ, ಯೋಗೇಶ್ವರ್ ಅವರ ಹೇಳಿಕೆಯನ್ನೇ ನೆಚ್ಚಿಕೊಂಡು, ಯೋಗೇಶ್ವರ್ ಅವರ ಹೇಳಿಕೆಯನ್ನೇ ನಂಬಿಕೊಂಡು ಜೆಡಿಎಸ್ನ ಕಾರ್ಯಕರ್ತರು ಹೊಸ ಹುರುಪಲ್ಲಿದ್ದಾರೆ, ಹೊಸ ಸಂಭ್ರಮದಲ್ಲಿದ್ದಾರೆ. ಯೋಗೇಶ್ವರ್ ಹೇಳಿಕೆಯನ್ನೇ ಆಧರಿಸಿ ಜೆಡಿಎಸ್ ಕಾರ್ಯಕರ್ತರ ಅನಿಸಿಕೆ ಏನು ಅಂತ ಹೇಳಿದ್ರೆ, ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಗೆದ್ದಾಗಿದೆ, ಇವಿಎಂನಲ್ಲಿರುವಂತಹ ಮತಗಳನ್ನು ಎಣಿಸಿ ನಿಖಿಲ್ ಕುಮಾರಸ್ವಾಮಿ ಗೆದ್ದಿದ್ದಾರೆ ಅಂತೇಳಿ ಘೋಷಣೆ ಮಾಡುವುದೊಂದು ಮಾತ್ರ ಬಾಕಿ. ಉಳಿದಂತೆ ನಿಖಿಲ್ ಕುಮಾರಸ್ವಾಮಿ ಆಲ್ರೆಡಿ ಚನ್ನಪಟ್ಟಣದಲ್ಲಿ MLA ಆಗಿ ಎಲೆಕ್ಟ್ ಆಗಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ವಿಧಾನಸೌಧವನ್ನು ಪ್ರವೇಶ ಮಾಡೇ ಮಾಡ್ತಾರೆ, ಎಲ್ಲ ಸಮೀಕ್ಷೆಗಳು ಸುಳ್ಳಾಗ್ತವೆ ಎನ್ನುವಂಥದ್ದು ಜೆಡಿಎಸ್ನ ಕಾರ್ಯಕರ್ತರ ಅನಿಸಿಕೆ. ಅವರ ಸಂಭ್ರಮಕ್ಕೆ ಯೋಗೇಶ್ವರ ಹೇಳಿಕೆಯೇ ಪ್ರಮುಖ ಕಾರಣ. ದೇವೇಗೌಡ ಮತ್ತು ಕುಮಾರಸ್ವಾಮಿ ಇವರೇ ನಿಜವಾದ ಒಕ್ಕಲಿಗ ನಾಯಕರು. ಒಕ್ಕಲಿಗ ಮತಗಳು ಇವರನ್ನ ಬಿಟ್ಟು ಹೋಗಿಲ್ಲ. ಡಿಕೆ ಶಿವಕುಮಾರ್ ಅವರನ್ನಾಗ್ಲಿ ಅಥವಾ ನನ್ನನ್ನಾಗ್ಲಿ ಇನ್ನೂ ಒಕ್ಕಲಿಗರು ತಮ್ಮ ನಾಯಕ ಅಂತೇಳಿ ಒಪ್ಪಿಕೊಂಡಿಲ್ಲ. ಒಕ್ಕಲಿಗರಿಗೆ ಇನ್ನೂ ದೇವೇಗೌಡ ಕುಮಾರಸ್ವಾಮಿಯವರೇ ನಾಯಕರು. ಕುಮಾರಸ್ವಾಮಿ ಕುರಿತು ಜಮೀರ್ ಅಹಮದ್ ಖಾನ್ ಆಡಿದ ಮಾತಿನಿಂದ ಒಕ್ಕಲಿಗರ ಮತಗಳು ನಷ್ಟವಾಗಿವೆ ಅಂತೇಳಿ ಯೋಗೇಶ್ವರ್ ಮತದಾನದ ಮರುದಿನ ಫಲಿತಾಂಶ ಬರುವುದಕ್ಕೆ ಇನ್ನೂ ಹಲವು ದಿನ ಬಾಕಿ ಇರುವ ಹೊತ್ತಲ್ಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ಸೋಲೊಪ್ಪಿಕೊಳ್ಳುವ ಅಥವಾ ಹತಾಶೆಯ ಮಾತುಗಳನ್ನಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಸೋಲ್ತಾರ? ಯೋಗೇಶ್ವರ್ ಎದುರು ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರ? ಮೂರನೆಯ ಬಾರಿಗೆ ಚುನಾವಣೆ ಎದುರಿಸ್ತಾ ಇರುವಂತಹ ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಗೆಲ್ತಾರೆ ಎನ್ನುವ ಉಮೇದಿನಲ್ಲಿರುವಂತಹ ಜೆಡಿಎಸ್ ಕಾರ್ಯಕರ್ತರಿಗೆ ಯೋಗೇಶ್ವರ್ ಹೇಳಿಕೆ ಖುಷಿ ಕೊಟ್ಟಿರುವಂಥದ್ದು ನಿಜ. ಇದೇ ಖುಷಿಯಲ್ಲಿ ಜೆಡಿಎಸ್ನ ಕಾರ್ಯಕರ್ತರು, ಜೆಡಿಎಸ್ನ ಮುಖಂಡರು, ಒಟ್ಟಾರೆ ಜೆಡಿಎಸ್ನ ಬೆಂಬಲಿಗರು ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆದ್ದೇ ಗೆಲ್ತಾರೆ ಅಂತೇಳಿ ಲಕ್ಷ ಲಕ್ಷ ರೂಪಾಯಿ ಮತ್ತು ಕೋಟಿ ಕೋಟಿ ರೂಪಾಯಿಯಷ್ಟು ಬೆಟ್ಟಿಂಗ್ ಅನ್ನು ಕಟ್ಟಿದ್ದಾರೆ ಯೋಗೇಶ್ವರ್ ಅವರ ಹೇಳಿಕೆಯನ್ನ ನಂಬಿಕೊಂಡು.
Yogeshwar ಅವರೇ ಸೋಲನ್ನು ಒಪ್ಕೊಂಡಿದ್ದಾರೆ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅಂತೇಳಿ JDSನವರು ಬೆಟ್ಟಿಂಗ್ ಅನ್ನು ಕಟ್ತಾ ಇದ್ದಾರೆ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಹೊರಗಿರುವಂತಹ, ಅಂದರೆ ಹಳೆ ಮೈಸೂರು ಭಾಗದಲ್ಲಿರುವಂತಹ JDSನ ಬೆಂಬಲಿಗರು ಕೂಡ ದೊಡ್ಡ ಪ್ರಮಾಣದಲ್ಲಿ ಬೆಟ್ಟಿಂಗ್ ಅನ್ನು ಕಟ್ಟಿದ್ದಾರೆ. ಯೋಗೇಶ್ವರ್ ಸೋಲ್ತಾರೆ, ಈ ಬಾರಿ ದೇವೇಗೌಡರ ಮೊಮ್ಮಗ ವಿಧಾನಸೌಧವನ್ನು ಪ್ರವೇಶ ಮಾಡುವಂಥದ್ದು ಖಚಿತ ಅಂತೇಳಿ. ಅದರಲ್ಲೂ ಹಲವು ಕಡೆಗಳಲ್ಲಿ 10 ಕೋಟಿ ರೂಪಾಯಿಯವರೆಗೆ ಬೆಟ್ಟಿಂಗ್ ಆಗಿದೆ ಎನ್ನುವಂಥದ್ದು ಮಾಹಿತಿ. ಕೆಲವು ಕಡೆಗಳಲ್ಲಿ ಯೋಗೇಶ್ವರ್ ಅವರ ಈ ಹೇಳಿಕೆಯ ಬಳಿಕ 10 ಕೋಟಿ ರೂಪಾಯಿಯಷ್ಟು ಬೆಟ್ಟಿಂಗ್ ಆಗಿದೆ ಅಂತೇಳಿ, ದೊಡ್ಡ ಪ್ರಮಾಣದಲ್ಲಿ ಬೆಟ್ಟಿಂಗ್ ಆಗಿದೆ ಎನ್ನುವಂಥದ್ದು ಮಾಹಿತಿ. ಯೋಗೇಶ್ವರ್ ಮಾತಿನ ನಿಜವಾದ ಕಾರಣವೇ ಇದು ಎನ್ನುವಂಥದ್ದು ಚನ್ನಪಟ್ಟಣದಲ್ಲಿ ಓಡಾಡ್ತಿರುವಂತಹ ಮಾತು. ಜಮೀರ್ ಹೇಳಿಕೆಯಿಂದ ಒಕ್ಕಲಿಗ ಮತಗಳು ಕಾಂಗ್ರೆಸ್ಗೆ ನಷ್ಟ ಆಗಿರುವಂಥದ್ದು ನಿಜ, ಆದರೆ ಮುಸಲ್ಮಾನ ಮತಗಳು ಜಾಸ್ತಿ ಆಗಿವೆ ಅಂತೇಳಿ ಇದೇ ಯೋಗೇಶ್ವರ್ ನಿನ್ನೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಮುಸಲ್ಮಾನ ಮತಗಳು ಜಾಸ್ತಿ ಆಗಿವೆ, ಒಕ್ಕಲಿಗ ಮತಗಳು ನಷ್ಟ ಆಗಿವೆ ಅಂತೇಳಿ. ನಾವು ಯೋಗೇಶ್ವರ್ ಕೊಟ್ಟಂತ ಈ ಹೇಳಿಕೆಯ ಬಳಿಕ ಚನ್ನಪಟ್ಟಣದಲ್ಲಿ ಕೆಲವೊಂದಿಷ್ಟು ಪರಿಚಿತರ ಜೊತೆಗೆ ನಾವು ಕೂಡ ಮಾತಾಡಿದ್ವಿ, ಏನಾಗ್ತಿದೆ ಬೆಳವಣಿಗೆ ಅಂತೇಳಿ. ಅವರು ಒಂದು ಪ್ರಮುಖವಾದಂತಹ ಕಾರಣ ಕೊಟ್ಟಿದ್ದು betting, betting, this is betting trap ಅಂತ ಹೇಳಿದ್ದಾರೆ ಕೆಲವರು. ಅಂದರೆ ಯೋಗೇಶ್ವರ್ ಮಾತಿನ ಬಳಿಕ JDSನ ಕಾರ್ಯಕರ್ತರ ಬೆಟ್ಟಿಂಗ್ ಪ್ರಮಾಣ ಹೆಚ್ಚಳ ಆಗಿದೆ ಅಂತೇಳಿ. ನಿಖಿಲ್ ಗೆಲ್ತಾರೆ, ಹಾಗಾಗಿ ಒಳ್ಳೆಯ ಅಮೌಂಟ್ನಲ್ಲಿ ಬೆಟ್ಟಿಂಗನ್ನು ಕಟ್ಟಿದ್ರೆ, ದೊಡ್ಡ ಅಮೌಂಟಿಗೆ ಬೆಟ್ಟಿಂಗನ್ನು ಕೊಟ್ಟಿದ್ರೆ ನಮಗೆ ಲಾಭ ಆಗುತ್ತೆ ಎನ್ನುವಂಥ ದೃಷ್ಟಿಯಲ್ಲಿ JDSನವರು ಬೆಟ್ಟಿಂಗನ್ನು ಕಟ್ತಾ ಇದ್ದಾರೆ. ಎರಡನೆಯ ಪ್ರಮುಖ ಅಂಶ, ಯೋಗೇಶ್ವರ ಹೇಳಿದ್ದಾರೆ, ದೇವೇಗೌಡ ಮತ್ತು ಕುಮಾರಸ್ವಾಮಿ ಅವರನ್ನಷ್ಟೇ ಒಕ್ಕಲಿಗರು ತಮ್ಮ ನಾಯಕರನ್ನಾಗಿ ಒಪ್ಕೊಂಡಿದ್ದಾರೆ, DK Shivakumar ಅವರನ್ನಾಗ್ಲಿ ಅಥವಾ ನನ್ನನ್ನಾಗ್ಲಿ ಅಲ್ಲ ಅಂತ ಹೇಳಿ. ಯೋಗೇಶ್ವರ್ ಅವರ ಈ ಸ್ಟೇಟ್ಮೆಂಟ್ನ ಬಗ್ಗೆಯೂ ಕೂಡ ಸ್ವಲ್ಪ ಆಲೋಚನೆ ಮಾಡುವಂಥದ್ದು ಒಳ್ಳೆಯದು. ಯಾವ ಪಕ್ಷದಲ್ಲಿ ಯೋಗೇಶ್ವರ್ ಈಗ ಕಂಟೆಸ್ಟನ್ನು ಮಾಡ್ತಾ ಇದ್ದಾರೋ, ಯಾರನ್ನ ತಮ್ಮ ನಾಯಕ ಅಂತೇಳಿ ಚುನಾವಣಾ ಪ್ರಚಾರದಲ್ಲಿ ಯೋಗೇಶ್ವರ್ ಬಿಂಬಿಸಿಕೊಂಡು ಹೋದರು, ಒಕ್ಕಲಿಗರಿಗೆ ಯಾವ ಕುಟುಂಬ ಅಂದರೆ ದೇವೇಗೌಡ ಕುಟುಂಬ ಅನ್ಯಾಯ ಮಾಡಿದೆ ಅಂತೇಳಿ ಯಾವ ಯೋಗೇಶ್ವರ್ ಅವರು ಪ್ರಚಾರವನ್ನು ಮಾಡಿದ್ರು, ಈಗ ಅದೇ ಯೋಗೇಶ್ವರ್ ಬಾಯಲ್ಲಿ ದೇವೇಗೌಡ ಕುಟುಂಬವನ್ನಷ್ಟೇ ಒಕ್ಕಲಿಗರು ಒಪ್ಕೊಂಡಿದ್ದಾರೆ, ನನ್ನನ್ನಾಗ್ಲಿ DK Shivakumar ಅವರನ್ನಾಗ್ಲಿ ಅಂಥೇಳಿ ಯೋಗೇಶ್ವರ್ ಕೊಡ್ತಾ ಇರುವಂಥ ಹೇಳಿಕೆಗಳ ಹಿಂದೆ ಬೇರೆಯದ್ದೇ ಆದಂತಹ ಮರ್ಮ ಇದ್ದಂಗೆ ಕಾಣಿಸ್ತಾ ಇದೆ. ಬೇರೆಯದ್ದೇ ಆದಂತಹ ಮರ್ಮ ಇದ್ದಂಗೆ ಕಾಣಿಸ್ತಿದೆ. ಪಕ್ಷದೊಳಗೆ ಇದ್ದುಕೊಂಡು ಪಕ್ಷದ ಎರಡನೇ ಅತಿ ದೊಡ್ಡ ನಾಯಕ ಕರ್ನಾಟಕದ ಮಟ್ಟಿಗೆ DK Shivakumar, ಉಪಮುಖ್ಯಮಂತ್ರಿಯೂ ಹೌದು, KPCC ಅಧ್ಯಕ್ಷರೂ ಹೌದು, ಅವರ ವಿರುದ್ಧ ಅವರು ಒಕ್ಕಲಿಗರ ನಾಯಕ ಅಲ್ಲ ಅಂಥೇಳಿ ಯೋಗೇಶ್ವರ ಹೇಳಿಕೆಯನ್ನು ಕೊಡುವಷ್ಟು ದಡ್ಡ ಅಲ್ಲ, ಕಾರಣಗಳಿಲ್ಲದೆ.
ಅಷ್ಟು ದಡ್ಡ ಖಂಡಿತ ಅಲ್ಲ. ಒಂದು ವೇಳೆ ಡಿ.ಕೆ. ಶಿವಕುಮಾರ್ ಮತ್ತು DK. ಬ್ರದರ್ಸ್, ಡಿ.ಕೆ. ಸುರೇಶ್ ಮತ್ತು ಡಿ.ಕೆ. ಶಿವಕುಮಾರ್ ಚನ್ನಪಟ್ಟಣದಲ್ಲಿ ವೋಟಿಂಗ್ ಪ್ಯಾಟರ್ನನ್ನು ಚೇಂಜ್ ಮಾಡಲಿಕ್ಕೆ ಅಸಮರ್ಥರು ಎನ್ನುವುದಾಗಿದ್ದರೆ ಬಹುಶಃ ಯೋಗೇಶ್ವರ್ MLC ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕೊನೆಯ ಕ್ಷಣದಲ್ಲಿ ಕಾಂಗ್ರೆಸ್ಸಿಗೆ ಬಂದು ಕಂಟೆಸ್ಟ್ ಮಾಡ್ತಾ ಇರಲಿಲ್ಲ, ಅಥವಾ ಕಾಂಗ್ರೆಸ್ನಿಂದ ಟಿಕೆಟ್ ಪಡೆಯುವಂಥ ಪ್ರಯತ್ನವನ್ನು ಚುನಾವಣೆಗೆ ಇಳಿತಾ ಇರಲಿಲ್ಲ. ಹಂಗೆ ನೋಡೋಕ್ಕೋದ್ರೆ ಆ ಧೈರ್ಯ ಇಲ್ಲದಿದ್ದರೆ ಯೋಗೇಶ್ವರ್ ಕಾಂಗ್ರೆಸ್ಸಿಗೆ ಬರ್ತಾ ಇರಲಿಲ್ಲ. ಡಿ.ಕೆ. ಶಿವಕುಮಾರ್ ಮತ್ತು ಡಿ.ಕೆ. ಬ್ರದರ್ಸ್ ಮೇಲೆ, ಡಿ.ಕೆ. ಶಿವಕುಮಾರ್ ಮತ್ತು ಡಿ.ಕೆ. ಸುರೇಶ್ ಮೇಲೆ ಯೋಗೇಶ್ವರ್ಗೆ ನಂಬಿಕೆ ಇಲ್ಲದೆ ಹೋಗಿದ್ದರೆ. ಇಲ್ಲೂ ಏನೋ ಒಂದು ಟ್ವಿಸ್ಟಿಂಗ್ ಅನ್ನು ಇಟ್ಟಿದ್ದಾರೆ ಯೋಗೇಶ್ವರ್. ಯೋಗೇಶ್ವರ್ ಈ ಹೇಳಿಕೆಯನ್ನು ಕೊಟ್ಟಿದ್ದರ ಹಿಂದೆ ಡಿ.ಕೆ. ಶಿವಕುಮಾರ್ ಅವರ ರಣತಂತ್ರ ಇದೆ ಎನ್ನುವಂಥದ್ದು ಮಾಹಿತಿ. ಒಂದು ವೇಳೆ ಯೋಗೇಶ್ವರ್ ಗೆದ್ದರೆ ಆಗ ಯೋಗೇಶ್ವರ್ ಹೇಳಿಕೆಯನ್ನೇ ಡಿ.ಕೆ. ಬ್ರದರ್ಸ್ ದೇವೇಗೌಡ ಕುಟುಂಬದ ವಿರುದ್ಧ ಕುಚೋದ್ಯಕ್ಕಾಗಿ ಬಳಸಬಹುದು. ತಮ್ಮನ್ನ ತಾವು ಒಕ್ಕಲಿಗರ ಏಕಮೇವಾದ್ವಿತೀಯ ನಾಯಕರು ಅಂತೇಳಿ ಹೇಳ್ಕೊಂಡು ತಿರುಗಾಡ್ತಾ ಇದ್ದಂತಹ ದೇವೇಗೌಡ ಕುಟುಂಬವನ್ನ ಒಕ್ಕಲಿಗರಿಗೆ ತಿರಸ್ಕಾರ ಮಾಡಿದ್ದಾರೆ ಎನ್ನುವ ಅರ್ಥಕ್ಕೆ ಯೋಗೇಶ್ವರ್ ಅವರ ಈ ಸ್ಟೇಟ್ಮೆಂಟ್ ಅನ್ನ ಡಿ.ಕೆ. ಬ್ರದರ್ಸ್ ಬಳಸಿಕೊಳ್ಳಬಹುದು ಎನ್ನುವಂಥದ್ದು ಚನ್ನಪಟ್ಟಣದಲ್ಲಿ ಓಡಾಡ್ತಿರುವಂತಹ ಸಂಗತಿ. ಚನ್ನಪಟ್ಟಣದಲ್ಲಿ ಈ ಬಾರಿ ನಡೆದಿರುವಂತಹ ಉಪಚುನಾವಣೆ ದೇವೇಗೌಡ, ಕುಮಾರಸ್ವಾಮಿ ಮತ್ತು ಡಿ.ಕೆ. ಬ್ರದರ್ಸ್ ನಡುವೆ ನಡೆದಿರುವಂತಹ ಎಲೆಕ್ಷನ್ ಇದು. ನಿಖಿಲ್ ಕುಮಾರಸ್ವಾಮಿ ಮತ್ತು ಸಿ.ಪಿ. ಯೋಗೇಶ್ವರ್ ಮೇಲ್ನೋಟಕ್ಕೆ ಅಭ್ಯರ್ಥಿಗಳು ನಿಜ, ಆದರೆ ದೊಡ್ಡ ಸಂಘರ್ಷದ ಲೆಕ್ಕಾಚಾರವನ್ನು ನೋಡಿದ್ರೆ ಇದು ಡಿ.ಕೆ. ಬ್ರದರ್ಸ್ ಮತ್ತು ದೇವೇಗೌಡ ಕುಮಾರಸ್ವಾಮಿ ಕುಟುಂಬದ ನಡುವೆ ನಡೆದಿರುವಂತಹ ಸಂಘರ್ಷ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ನಿಂದ ನಾನೇ ಅಭ್ಯರ್ಥಿ ಅಂತೇಳಿ ಹಲವು ಬಾರಿ ಇದೇ ಡಿ.ಕೆ. ಶಿವಕುಮಾರ್ ಅವರು ಹೇಳ್ಕೊಂಡು ಬಂದಿದ್ರು, ನಾನೇ ಅಭ್ಯರ್ಥಿ ಅಂತೇಳಿ. ಯೋಗೇಶ್ವರ್ ಆದರೂ ಕೂಡ ನಾನೇ ಅಭ್ಯರ್ಥಿ ಅಂತ ಹೇಳಿದ್ರು ಡಿ.ಕೆ. ಶಿವಕುಮಾರ್ ಅವರು. ಸೊ ಹಾಗಾಗಿ ಡಿ.ಕೆ. ಶಿವಕುಮಾರ್ ಚನ್ನಪಟ್ಟಣದಲ್ಲಿ ಆ ಉಪಚುನಾವಣೆಯನ್ನು ಅಷ್ಟು ಸುಲಭದ ಮಟ್ಟಿಗೆ ಕೈಚೆಲ್ಲಿ ಕೂರ್ಲಿಕ್ಕೆ ಡಿ.ಕೆ. ಶಿವಕುಮಾರ್ ಅಂತಹ ದಡ್ಡನಲ್ಲ. ಒಂದು ವೇಳೆ ದೇವೇಗೌಡ ಕುಟುಂಬದ ಬಗ್ಗೆ ಅಷ್ಟೊಂದು ಅನುಕಂಪವನ್ನ ಒಂದು ವೇಳೆ ಡಿ.ಕೆ. ಶಿವಕುಮಾರ್ ಇಟ್ಕೊಂಡಿದ್ದಿದ್ರೆ, ಡಿ.ಕೆ. ಬ್ರದರ್ಸ್ ಇಟ್ಕೊಂಡಿದ್ದಿದ್ರೆ, ಆಗ ರಾಮನಗರದಲ್ಲೇ ನಿಖಿಲ್ ಕುಮಾರಸ್ವಾಮಿ ಗೆಲ್ಬೋದಿತ್ತು. ಬಟ್ ಡಿ.ಕೆ. ಶಿವಕುಮಾರ್ ಅಂತಹ ಚಾನ್ಸನ್ನು ತೆಗೆದುಕೊಳ್ಳುವಂಥ ವ್ಯಕ್ತಿ ಅಲ್ಲ. ವಿಶೇಷವಾಗಿ ಅಣ್ಣ ತಮ್ಮಂದರು ಇಬ್ಬರು ಕೂಡ ಡಿ.ಕೆ. ಬ್ರದರ್ಸ್. ಅದರಲ್ಲೂ ವಿಶೇಷವಾಗಿ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯ ಫಲಿತಾಂಶ ಡಿ.ಕೆ. ಶಿವಕುಮಾರ್ ರಾಜಕೀಯ ಜೀವನದಲ್ಲಿ ಅತ್ಯಂತ ಮಹತ್ವದ್ದು. ಬೆಂಗಳೂರು ಗ್ರಾಮಾಂತರದಲ್ಲಿ ತಮ್ಮ ಸಹೋದರ ಸೋತ ಬಳಿಕ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ತಮ್ಮ ಹಿಡಿತ ಇದೆ ಅಂಥೇಳಿ ಸಾಬೀತುಪಡಿಸಲಿಕ್ಕೆ ಡಿ.ಕೆ. ಬ್ರದರ್ಸ್ಗೆ ಸಿಕ್ಕಿರುವಂತಹ ಮೊದಲನೆಯ ಅವಕಾಶವೇ ಚನ್ನಪಟ್ಟಣ ಉಪಚುನಾವಣೆ. ಹೀಗಾಗಿ ಅಂತಹ ಅವಕಾಶವನ್ನು ಕೈಚೆಲ್ಲಿ ದೇವೇಗೌಡರ ಮೊಮ್ಮಗ ಕುಮಾರಸ್ವಾಮಿಯ ಮಗ ಗೆಲ್ಲಿ ಅಂಥೇಳಿ ಬಿಟ್ಟುಕೊಡುವಷ್ಟು ಮೂರ್ಖರಲ್ಲ ಡಿ.ಕೆ. ಬ್ರದರ್ಸ್. ಅದ್ರ ಜೊತೆಗೆ ಚನ್ನಪಟ್ಟಣ ವಿಧಾನಸಭೆಯ ಫಲಿತಾಂಶ ಡಿ.ಕೆ. ಶಿವಕುಮಾರ್ಗೆ ಇನ್ನೊಂದು ಅಂಶದಲ್ಲೂ ಕೂಡ ಅತ್ಯಂತ ಪ್ರಮುಖವಾದದ್ದು ಏನು ಅಂತ ಹೇಳಿದ್ರೆ, ನಾನು ಕೂಡ ಮುಖ್ಯಮಂತ್ರಿಯ ಆಕಾಂಕ್ಷಿ, ನಾನು ಕೂಡ ಮುಖ್ಯಮಂತ್ರಿಯ ಗಾದಿಯನ್ನು ಏರಬೇಕು ಅಂಥೇಳಿ ಆ ವಕಾಲತ್ತನ್ನ ವಾದವನ್ನು ಮತ್ತೆ ಮಂಡಿಸಲಿಕ್ಕೆ ಚನ್ನಪಟ್ಟಣದ ಫಲಿತಾಂಶ ಡಿ.ಕೆ. ಬ್ರದರ್ಸ್ಗೆ ಅನಿವಾರ್ಯ. ಒಂದು ವೇಳೆ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಸೋತ್ರೆ ಆಗ ಖಂಡಿತವಾಗಿಯೂ ಅದು ಡಿ.ಕೆ. ಶಿವಕುಮಾರ್ ಅವರಿಗೇನೆ ದೊಡ್ಡ ಹಿನ್ನಡೆಯಾಗುತ್ತೆ, ವಿಶೇಷವಾಗಿ ಅವರ ಮುಖ್ಯಮಂತ್ರಿ ಗಾದಿಯ ಲೆಕ್ಕಾಚಾರಕ್ಕೆ. ಸೊ ಈ ಹಿನ್ನೆಲೆಯಲ್ಲಿ ಈ ಅಂಶಗಳನ್ನು ನಾವು ಗಮನಿಸಿದ್ರೆ ಯೋಗೇಶ್ವರ್ ಯಾರನ್ನೋ ಫೂಲ್ ಮಾಡ್ತಾ ಇದ್ದಾರೆ, ತಮ್ಮ ಸ್ಟೇಟ್ಮೆಂಟ್ನಿಂದ ಟ್ರ್ಯಾಪ್ ಮಾಡ್ತಿದ್ದಾರೆ. ಮೇಲ್ನೋಟಕ್ಕೆ ಜೆಡಿಎಸ್ನ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಯೋಗೇಶ್ವರ್ ಅವರ ಈ ಹೇಳಿಕೆಯ ಬಳಿಕ ಬೆಟ್ಟಿಂಗ್ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಂಗಿದೆ. ನಾವು ಕೆಲವೊಂದಿಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿದ ಪ್ರಕಾರ ಜೆಡಿಎಸ್ನ ಬೆಂಬಲಿಗರು ಮತ್ತು ಕಾರ್ಯಕರ್ತರು ದೊಡ್ಡ ಪ್ರಮಾಣದಲ್ಲಿ ಬೆಟ್ಟಿಂಗ್ ಮಾಡಿದ್ದಾರೆ ಯೋಗೇಶ್ವರ ಹೇಳಿಕೆಯನ್ನು ಮುಂದಿಟ್ಕೊಂಡು. ಅವರೇ ಸೋಲು ಒಪ್ಕೊಂಡಿದ್ದಾರೆ ಕೌಂಟಿಂಗಿಗಿಂತ ಮುಂಚೆ ಅಂತೇಳಿ. ಯಾವ ಅಭ್ಯರ್ಥಿ ಕೂಡ ಫಲಿತಾಂಶಕ್ಕೂ ಮೊದಲೇ ಸೋಲೊಪ್ಪಿಕೊಳ್ಳುವಂತಹ ಸೀನಿಗೂ ಹೋಗಲ್ಲ. ಹೀನಾಯವಾಗಿ ಸೋಲ್ತೀನಿ ಅಂತ ಗೊತ್ತಿದ್ರೂ ಕೂಡ ಯಾವ ಅಭ್ಯರ್ಥಿ ಟಿಲ್ ಕೌಂಟಿಂಗ್ ರಿಸಲ್ಟ್ನ ಒಂದು ಹಂತ ಸೋಲ್ತೀವೋ ಗೆಲ್ತೀವೋ ಎನ್ನುವಂಥ ಒಂದು ಸಿಂಪ್ಟಮ್ ಸಿಗುತ್ತಲ್ಲ, ಅದು ಸಿಗುವವರೆಗೆ ಯಾವ ಅಭ್ಯರ್ಥಿ ಕೂಡ ಸೋಲೊಪ್ಕೊಳ್ಳಲ್ಲ. ಸೊ ಯೋಗೇಶ್ವರ್ ಅವರೇನು ಫಸ್ಟ್ ಟೈಮ್ MLA ಅಲ್ಲ, ಈಗಾಗಲೇ ಹಲವು ಬಾರಿ ಗೆದ್ದಿದ್ದಾರೆ, ಹಲವು ಎಲೆಕ್ಷನ್ಸನ್ನು ನೋಡಿದ್ದಾರೆ ಅವರು. ಹೀಗಾಗಿ ಇವೆಲ್ಲ ಮೇಲ್ನೋಟಕ್ಕೆ ಟ್ರಿಕ್ಸ್ ಎನ್ನುವಂಥದ್ದು ಚನ್ನಪಟ್ಟಣದಲ್ಲಿ ಹರಿದಾಡ್ತಿರುವಂತಹ ಮಾತು. ಜೆಡಿಎಸ್ನ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಯೋಗೇಶ್ವರ್ ಹೇಳಿಕೆಯ ಕಾರಣದಿಂದ ಬೆಟ್ಟಿಂಗ್ ಟ್ರ್ಯಾಪ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಸಿಗ್ತಿರುವಂತಹ ಮಾಹಿತಿ.